ವೀಕ್ಷಕರೇ, ಈ ದಿವಸ ನಾವು ದುರ್ಗಾಪರಮೇಶ್ವರಿ ವಾರಾಮನ ಕ್ಷೇತ್ರದಲ್ಲಿದ್ದೇವೆ. ನನ್ನೊಂದಿಗೆ ಒಬ್ಬರು ಭಕ್ತರಿದ್ದಾರೆ, ಅವರ ಹತ್ರ ನಾವು ಮಾತನಾಡೋಣ. ನಿಮ್ಮ ಹೆಸರು?
ಶ್ವೇತಾ.
ಯಾವ ಊರು?
ಕರ್ಲ.
ಅಂದರೆ ನೀವು ಈ ಕ್ಷೇತ್ರಕ್ಕೆ ಯಾರಿಂದ ಬಂದ್ರಿ, ಯಾರು ನಿಮ್ಮನ್ನು ಕರ್ಕೊಂಡು ಬಂದ್ರು?
ಅದು ನನ್ನ ಯಜಮಾನರು ಬರ್ತಾ ಇದ್ದರು, ಆನಂತರ ಅವರ ಜೊತೆ ನಾನು ಬಂದೆ.
ಅಂದ್ರೆ ಈಗ ಕ್ಷೇತ್ರದಲ್ಲಿ ನೀವು ಬಂದ ಮೇಲೆ ನಿಮ್ಮ ಜೀವನದಲ್ಲಿ ಏನಾದ್ರು ಬದಲಾವಣೆ ಆಗಿದೆಯಾ?
ತುಂಬ ಬದಲಾವಣೆ ಆಗಿದೆ. ಆರೋಗ್ಯ ಸಮಸ್ಯೆ ಇತ್ತು ತುಂಬ, ಎಲ್ಲ ಪ್ರಸಾದದ ಮೂಲಕ ಸರಿಯಾಗಿದೆ.
ಹ್ಮ್. ಹ್ಮ್.
ನನ್ನ ಸಾಯುವವಳನ್ನು ನನ್ನನ್ನು ಬದುಕಿಸಿದ್ದಾರೆ ತಾಯಿ.
ಹಾಂ, ಅಂದರೆ ಹೇಳ್ಬೋದು, ಅಂದರೆ ಏನು ಸಮಸ್ಯೆ ಇತ್ತು, ಅದು ಹೇಗೆ ಪರಿಹಾರ ಆಯ್ತಾ?
ಅದೇ ಎದೆ ನೋವು ಬರ್ತಾ ಇತ್ತು. ಆಗಾಗ ಎದೆ ನೋವು ಬಂದು ಸಾಯುವ ಪರಿಸ್ಥಿತಿಯಲ್ಲಿದ್ದಾಗ ನಾನು ಎಲ್ಲೇ ಇದ್ದರೂ ನನ್ನನ್ನು ತಾಯಿ ನನ್ನನ್ನು ಕಾಪಾಡುತ್ತಾ ಬಂದರು.
ಸರಿ, ಅಂದರೆ ಇವಾಗ ಏನು ಸಮಸ್ಯೆ ಇಲ್ಲ ನಿಮಗೆ?
ಇವಾಗೇನು ಸಮಸ್ಯೆ ಇಲ್ಲ.
ಸರಿ, ಅಂದರೆ ಇವಾಗ ನೀವು ಕ್ಷೇತ್ರಕ್ಕೆ ಬರೋ ಭಕ್ತರಿಗೆ ನೀವೇನು ಹೇಳಲಿಕ್ಕೆ ಬಯಸ್ತೀರಿ ಈ ಕ್ಷೇತ್ರದ ಬಗ್ಗೆ?
ಈ ಕ್ಷೇತ್ರಕ್ಕೆ ನಂಬಿಕೆ ಇಟ್ಟು ಬಂದರೆ ಎಲ್ಲ
ಎಲ್ಲ ಸರಿ ಆಗುತ್ತೆ, ಅವರದ ಸಮಸ್ಯೆಗಳು ಕಾಯಿಲೆಗಳೆಲ್ಲ ಗುಣ ಆಗುತ್ತೆ ಅಂತ ಹೇಳ್ತೀರಿ.
ಹಾಂ ಸರಿ. ಹಾಂ, ನಂಬಿಕೆ. ಹಾಂ, ಗುಣ
ಇವಾಗ ನೀವು ನಿಮ್ಮದು ಕಾಯಿಲೆ ಎಲ್ಲ ಗುಣ ಆಗಿದೆ ಇಲ್ಲಿ ಬಂದ ಮೇಲೆ, ತಾಯಿಯ ಪ್ರಸಾದದಲ್ಲಿ ನಿಮ್ಮದು ಕಾಯಿಲೆ ಗುಣ ಆಗಿದೆ.
ಹಾಂ, ಗುಣ ಆಗಿದೆ. ಹ್ಞೂ, ಹೌದು.
ಅಂದರೆ ನೀವು ಭಕ್ತರಿಗೆ ಸಹ ಹೇಳುವುದು ಅದೇ ಹೇಳುದು, ಅಂದರೆ ನೀವು ತಾಯಿಗೆ ಬನ್ನಿ, ಭಕ್ತಿ ಕೊಡಿ, ತಾಯಿ ಗುಣಪಡಿಸ್ತಾರೆ ಅಂತ.
ಹಾಂ, ತುಂಬ ಒಳ್ಳೆಯ ಆರೋಗ್ಯ. ಹಾಂ, ಹೌದೌದು, ಗುಣಪಡಿಸ್ತದೆ.
ಸರಿ, ಮತ್ತೇನಾದರೂ ಕ್ಷೇತ್ರದ ಬಗ್ಗೆ ನಿಮಗೆ ಹೇಳಲಿಕ್ಕಿದೆಯಾ ವೀಕ್ಷಕರಿಗೆ?
ಅದೇ ಇನ್ನು ಮುಂದೆಲ್ಲ ಜೀರ್ಣೋದ್ಧಾರ ಆಗ್ತಾ ಇದೆ, ಎಲ್ಲರೂ ಸಹಕರಿಸಬೇಕು.
ಸರಿ, ನಮ್ಮೊಂದಿಗೆ ಮಾತಾಡೋದಕ್ಕೆ ನಿಮಗೆ ಧನ್ಯವಾದಗಳು. ನಮಸ್ತೆ.